ನಮಸ್ಕಾರ. ನಮ್ಮ ಹಿರಿಯರು ಯಾವುದೇ ಪೂಜೆ ಅಥವಾ ಶುಭ ಕಾರ್ಯ ಮಾಡುವ ಮೊದಲು ಸಂಕಲ್ಪ ಮಾಡಿ ಎಂದು ಹೇಳುತ್ತಾರೆ. ಕೈಯಲ್ಲಿ ನೀರು ಹಿಡಿದು ಮಂತ್ರ ಹೇಳಿ ಒಂದು ಉದ್ದೇಶವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದು ಕೇವಲ ಒಂದು ಸಂಪ್ರದಾಯ ಎಂದು ನೀವು ಅಂದುಕೊಂಡಿದ್ದೀರಾ? ಕಳೆದ ವಿಡಿಯೋದಲ್ಲಿ ನಾವು ಸಂಕಲ್ಪ ಅಂದರೇನು, ಪೂಜೆಯಲ್ಲಿ ಅದರ ಮಹತ್ವ ಮತ್ತು ನಮ್ಮ ಇತಿಹಾಸದಲ್ಲಿ ಸಂಕಲ್ಪಕ್ಕೆ ಇರುವ ಶ್ರೇಷ್ಠ ಸ್ಥಾನದ ಬಗ್ಗೆ ವಿವರವಾಗಿ ತಿಳಿದುಕೊಂಡೆವು. ವಿಜ್ಞಾನದ ಪ್ರಕಾರ ಸಂಕಲ್ಪ ನಮ್ಮ ಗಮನವನ್ನು ಅಟೆನ್ಷನ್ ಕೇಂದ್ರೀಕರಿಸುವ ಕೆಲಸ ಮಾಡುತ್ತದೆ. ಭೂತಗನ್ನಡಿಯು ಚದುರಿ ಹೋಗುವ ಸೂರ್ಯನ ಕಿರಣಗಳನ್ನು ಒಂದೆಡೆ ಸೇರಿಸಿದಾಗ ಹೇಗೆ ಬೆಂಕಿ ಉತ್ಪನ್ನವಾಗುತ್ತದೆಯೋ ಹಾಗೆಯೇ ಸಾವಿರ ಯೋಚನೆಗಳಲ್ಲಿ ಮುಳುಗಿರುವ ನಮ್ಮ ಮನಸ್ಸನ್ನು ಸಂಕಲ್ಪವು ಒಂದೇ ಉದ್ದೇಶದತ್ತ ತರುತ್ತದೆ. ಯಾವಾಗ ನಾವು ಒಂದು ನಿರ್ದಿಷ್ಟ ಗುರಿಯನ್ನು ಮನಸ್ಸಿನಲ್ಲಿ ಗಟ್ಟಿಯಾಗಿ ಅಂದುಕೊಳ್ಳುತ್ತೇವೆಯೋ ಆಗ ನಮ್ಮ ಮೆದುಳು ಅನಗತ್ಯ ಮಾಹಿತಿಯನ್ನು ಹೊರಹಾಕಿ ಆ ಗುರಿಗೆ ಬೇಕಾದ ದಾರಿಯನ್ನು ಹುಡುಕಲು ಶುರು ಮಾಡುತ್ತದೆ. ಪೂಜೆಯ ಆರಂಭದಲ್ಲಿ ನಾವು ಮಾಡುವ ಸಂಕಲ್ಪ ನಮ್ಮ ಮೆದುಳಿಗೆ ಕೊಡುವ ಒಂದು ಪ್ರಬಲವಾದ ಆಜ್ಞೆಯಿದ್ದಂತೆ. ಎರಡನೆಯದು ಉಪಪ್ರಜ್ಞೆ, ಮನಸ್ಸಿನ ಶಕ್ತಿ. ನಾವು ಜಾಗೃತವಾಗಿ ಮಾಡುವ ಕೆಲಸಗಳಿಗಿಂತ ನಮಗೆ ಅರಿವಿಲ್ಲದಂತೆ ಕೆಲಸ ಮಾಡುವ ಉಪಪ್ರಜ್ಞೆ ಮನಸ್ಸು ಹೆಚ್ಚು ಶಕ್ತಿಯುತವಾದುದು. ಸಂಕಲ್ಪ ಮಾಡುವಾಗ ನಾವು ಬಳಸುವ ನೀರು, ಅಕ್ಷತೆ ಅಥವಾ ಮಂತ್ರಗಳು ನಮ್ಮ ಇಂದ್ರಿಯಗಳನ್ನು ಜಾಗೃತಗೊಳಿಸುತ್ತವೆ. ಈ ಕ್ರಿಯೆಯ ಮೂಲಕ ನಾವು ಅಂದುಕೊಂಡ ಉದ್ದೇಶವು ಮೆದುಳಿನ ಆಳಕ್ಕೆ ಇಳಿಯುತ್ತದೆ. ಆಧುನಿಕ ಪ್ರಪಂಚದಲ್ಲಿ ಇದನ್ನು ದೃಢೀಕರಣ ಎಂದು ಕರೆಯುತ್ತಾರೆ. ದೇವರೆದುರು ನಿಂತು ನಾವು ಮಾಡುವ ಸಂಕಲ್ಪ ಆ ಗುರಿಯನ್ನು ಸಾಧಿಸುವ ಆತ್ಮವಿಶ್ವಾಸವನ್ನು ನಮ್ಮಲ್ಲಿ ಆಳವಾಗಿ ಬಿತ್ತುತ್ತದೆ. ಮೂರನೆಯದಾಗಿ, ನಮ್ಮ ಮೆದುಳಿನಲ್ಲಿ ಮಾಹಿತಿ ಶೋಧಕ ಫಿಲ್ಟರ್ ಎನ್ನುವ ಒಂದು ಭಾಗವಿರುತ್ತದೆ. ಇದು ನಮಗೆ ಬೇಕಾದ ಮಾಹಿತಿಯನ್ನು ಮಾತ್ರ ಒಳಗೆ ಬಿಡುತ್ತದೆ. ಉದಾಹರಣೆಗೆ, ನೀವು ಒಂದು ಹೊಸ ಗಾಡಿ ಕೊಳ್ಳಬೇಕು ಎಂದು ಅಂದುಕೊಂಡಾಗ ರಸ್ತೆಯಲ್ಲಿ ನಿಮಗೆ ಅದೇ ಗಾಡಿಗಳು ಹೆಚ್ಚು ಕಾಣಿಸಲು ಶುರು ಮಾಡುತ್ತವೆ. ಇದೇ ರೀತಿ ಪೂಜೆಯಲ್ಲಿ ನೀವು ಒಂದು ಸಂಕಲ್ಪ ಮಾಡಿದಾಗ ನಿಮ್ಮ ಮೆದುಳು ಆ ಕೆಲಸಕ್ಕೆ ಬೇಕಾದ ಅವಕಾಶಗಳನ್ನು ಗುರುತಿಸಲು ಶುರು ಮಾಡುತ್ತದೆ. ಸಂಕಲ್ಪ ಮಾಡದಿದ್ದರೆ ಈ ಅವಕಾಶಗಳು ನಿಮ್ಮ ಕಣ್ಣೆದುರೇ ಇದ್ದರೂ ನಿಮಗೆ ಕಾಣಿಸುವುದಿಲ್ಲ. ಸ್ನೇಹಿತರೇ, ಸಂಕಲ್ಪ ಎನ್ನುವುದು ಬರೀ ಒಂದು ಸಂಪ್ರದಾಯವಲ್ಲ, ಅದು ನಮ್ಮ ಮನಸ್ಸಿನ ಶಕ್ತಿಯನ್ನು 100 ಪಟ್ಟು ಹೆಚ್ಚಿಸುವ ಒಂದು ಅದ್ಭುತ ವೈಜ್ಞಾನಿಕ ವಿಧಾನ. ನಮ್ಮ ಹಿರಿಯರು ಸಂಪ್ರದಾಯದ ಹೆಸರಿನಲ್ಲಿ ನಮಗೆ ಅತ್ಯಂತ ಶಕ್ತಿಯುತವಾದ ಜೀವನದ ಪಾಠವನ್ನು ನೀಡಿದ್ದಾರೆ. ಈ ಮಾಹಿತಿ ನಿಮಗೆ ಹೊಸದು ಎನಿಸಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮುಂದಿನ ಬಾರಿ ಸಂಕಲ್ಪ ಮಾಡುವಾಗ ಈ ವಿಜ್ಞಾನವನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.